ಈಗ ನಿಮ್ಮ ಊರಿನ ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ. ಏನು ಇಷ್ಟು ಆರಾಮಾಗಿ ಓಡಾಡ್ಕೊಂಡಿದ್ದೀರಾ?
ಮತ್ತೆ ಇನ್ನೂ ಏನು ಮಾಡಬೇಕಿತ್ತು?
ನಮ್ಮ ಮಗಳ ಸ್ಕಾಲರ್ಶಿಪ್ಗೆ ಜಾತಿ ಪ್ರಮಾಣ ಪತ್ರ ಮಾಡಿಸೋಕೆ ತಾಲೂಕು ಕಚೇರಿಗೆ ಹೋಗಲ್ವಾ ನೀವು?
ಓ ಅದಾ, ಇಲ್ಲ ಕಣೆ, ಇನ್ನೂ ಹೋಗಿಲ್ಲ.
ಏನು ಹೋಗಲ್ಲ, ಸ್ವಲ್ಪನೂ ಜವಾಬ್ದಾರಿ ಇಲ್ಲ ನಿಮಗೆ. ತಾಲೂಕು ಕಚೇರಿ ಇಲ್ಲೇ ಇದೆಯಾ? ಎಷ್ಟು ದೂರ ಹೋಗಬೇಕು? ಇನ್ನೂ ಹೋಗಲ್ಲ ಅಂತ ಇದ್ದೀರಲ್ಲ.
ಅಯ್ಯೋ, ಸ್ವಲ್ಪ ಸಮಾಧಾನವಾಗಿರು. ಈಗ ಜಾತಿ ಪ್ರಮಾಣ ಪತ್ರಕ್ಕಾಗಿ ದೂರದ ತಾಲೂಕು ಕಚೇರಿಗೆ ಹೋಗೋ ಅಗತ್ಯ ಇಲ್ಲ.
ಮತ್ತೆ?
ಇಲ್ಲೇ ನಮ್ಮ ಗ್ರಾಮ ಪಂಚಾಯತಿ ಬಾಪೂಜಿ ಸೇವಾ ಕೇಂದ್ರಕ್ಕೆ ಹೋಗಿ ಒಂದು ಅರ್ಜಿ ಕೊಟ್ಟರೆ ಸಾಕು. ಕೆಲವೇ ದಿನಗಳಲ್ಲಿ ಜಾತಿ ಪ್ರಮಾಣ ಪತ್ರ ನಮ್ಮ ಮನೆ ಬಾಗಿಲಿಗೆ ಬರುತ್ತೆ.
ಹೋ ಹೌದಾ? ಎಷ್ಟು ಅನುಕೂಲ ಆಯಿತು ನೋಡಿ. ಬೇಗ ಹೋಗಿ ಅರ್ಜಿ ಹಾಕಿ ಮತ್ತೆ.
ನೀನು ತ್ರಾಸ ಮಾಡ್ಕೋಬೇಡ, ನಾನು ಆ ಕೆಲಸ ನಿನ್ನೆನೆ ಮಾಡಿ ಆಯಿತು.
ಹೋ, ಭಾಳ ಶ್ಯಾನ ಆಗಿರಿ ಬಿಡ್ರಿ ನೀವು.
ನಾನು ಆಗೇನಿ, ನೀನು ಆಗು. ಈ ವಿಷಯ ಎಲ್ಲರಿಗೂ ಹೇಳು.
ನಾಡ ಕಚೇರಿಯ ಎಲ್ಲ ಸೇವೆಗಳು ಇದೀಗ ನಿಮ್ಮ ಬಾಪೂಜಿ ಸೇವಾ ಕೇಂದ್ರದಲ್ಲಿ. ನಿಮ್ಮ ಅನುಕೂಲವೇ ನಮ್ಮ ಆದ್ಯತೆ.